Hi friends, welcome to my channel. Friends, ನಾನು ಮಲ್ಲಿಗೆ ಗಿಡಗಳಿಗೆ ತರಗೆಲೆಯನ್ನು ಮುಚ್ಚಿದ್ದೇನೆ ನೋಡಿ. ಇವಾಗ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಆಗ್ತಾ ಉಂಟು. Jeevamurtha ಗೊಬ್ಬರ ಹಾಕಿದ ನಂತರ ನಾವು ಮಲ್ಲಿಗೆ ಗಿಡಗಳಿಗೆ ತರಗೆಲೆಯನ್ನು ಮುಚ್ಚಬೇಕು. ಮಲ್ಲಿಗೆ ಗಿಡಗಳ ಬೇರುಗಳಿಗೆ ಡೈರೆಕ್ಟಾಗಿ ಸೂರ್ಯನ ಬಿಸಿಲು ಬೀಳಬಾರ್ದು, ಆವಾಗ ಗಿಡ ತುಂಬ ಬಾಡಿದಾಗಿರ್ತದೆ. ಮೊದಲೆಲ್ಲ ನನ್ನ ಗಿಡ ಕೂಡ ಹಾಗೆ ತುಂಬ ಬಾಡಿದಾಗಿತ್ತು. ಎರಡು ಮೂರು ದಿವಸಕ್ಕೊಮ್ಮೆ ನೀರು ಹಾಕಲೇಬೇಕಿತ್ತು. ಆದರೆ ಇವಾಗ ಆ ಥರ ಇಲ್ಲ. ತರಗೆಲೆ ಹಾಕಿದ ನಂತರ ಒಂದು ನಾಲ್ಕೈದು ದಿವಸ ನೀರು ಹಾಕದಿದ್ರೂ ಕೂಡ ಗಿಡ ಫ್ರೆಶ್ ಆಗಿರ್ತದೆ. ಅಂದರೆ ಈ ನೀರಿನ ಪಸೆಯನ್ನುಂಟಲ್ವ, ಈ ತರಗೆಲೆಗಳು ಎಳೆದುಕೊಳ್ಳುತ್ತೆ. ಒಮ್ಮೆ ನೀರು ಹಾಕಿದರೆ ಸಾಕು, ಅದರಲ್ಲಿ ಪಸೆ ಇರುತ್ತೆ. ಹಾಗಾಗಿ ನಾವು ಡೈಲಿ ನೀರು ಹಾಕಬೇಕಂತ ಇರುವುದಿಲ್ಲ. ನಾನಿದನ್ನು Jeevamurtha ಗೊಬ್ಬರ ಹಾಕಿದ ನಂತರವೇ ತರಗೆಲೆಯನ್ನು ಮುಚ್ಚಿರುವಂಥದ್ದು. ಪಾಟಲ್ಲಿರುವಂಥ ಗಿಡ ಆದುದರಿಂದ ಇದಕ್ಕೆ ಜಾಸ್ತಿಯಾಗಿ ತರಗೆಲೆಯನ್ನು ಮುಚ್ಚಲಿಕ್ಕೆ ಆಗುವುದಿಲ್ಲ. ಎಷ್ಟು ಬೇಕೋ ಅಷ್ಟೇ ತರಗೆಲೆಯನ್ನು ಮುಚ್ಚಿದರೆ ಸಾಕಾಗ್ತದೆ. ಜಾಸ್ತಿ ಹಾಕಿದರೆ ಪಾಟ್ ತುಂಬಿ ಬರ್ತದೆ. ನೆಲದಲ್ಲಿ ಆದರೆ ತುಂಬ ತರಗೆಲೆಯನ್ನು ಹಾಕಿ ಮುಚ್ಚಬಹುದು. ತರಗೆಲೆ ಹಾಕಿದರೆ ನಮಗೆ ಡೈಲಿ ನೀರು ಹಾಕಬೇಕನ್ನುವಂಥ ಅಂತೇನೂ ಇಲ್ಲ. ತರಗೆಲೆ ನೀರಿನ ಪಸೆಯನ್ನು ಎಳೆದುಕೊಳ್ಳುತ್ತೆ. ಒಂದು ಎರಡು ದಿವಸಕ್ಕೊಮ್ಮೆ ಅಥವಾ ಮೂರು ದಿವಸಕ್ಕೊಮ್ಮೆ ನೀರು ಹಾಕಿದರೂ ನಡೆಯುತ್ತೆ. ನಾನು ಇದನ್ನು Jeevamurtha ಗೊಬ್ಬರ ಹಾಕಿದ ನಂತರವೇ ತರಗೆಲೆಯನ್ನು ಮುಚ್ಚಿರುವಂಥದ್ದು. ಅದಕ್ಕಿಂತ ಮುಂಚೆ ನಾನು ಗಿಡಗಳಿಗೆ ಲೀಫ್ ಕಂಪೋಸ್ಟನ್ನು ಹಾಕಿದ್ದೇನೆ. ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತಾ ಉಂಟು. ಮೊನ್ನೆಲ್ಲ ಗಿಡದ ಎಲೆಗಳು ತುಂಬ ಉದುರ್ತಾ ಇತ್ತು. Jeevamurtha ಗೊಬ್ಬರ ಹಾಕಿದ ನಂತರ ನೋಡಿ ಹೊಸ ಹೊಸ ಎಲೆಗಳು ಹುಟ್ಟಿಕೊಂಡಿದೆ, ಹಾಗೆಯೇ ಹೊಸ ಹೊಸ ಚಿಗುರುಗಳು ಬಂದಿದೆ. ಇವಾಗ ಗಿಡದಲ್ಲಿ ಜಾಸ್ತಿ ಮೊಗ್ಗುಗಳಾಗಿದೆ. ಅಂದರೆ ಪ್ರತಿಯೊಂದು ಹೆಗ್ಗೆ ಹೆಗ್ಗೆಗೂ ಕೂಡ ಮೊಗ್ಗುಗಳು ಆಗ್ತಾ ಉಂಟು. ಗಿಡ ಕೂಡ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತಾ ಉಂಟು. ಎಲೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಉಂಟು. ಯಾರೆಲ್ಲ Jeevamurtha ಗೊಬ್ಬರವನ್ನು ಬಳಸಿದ್ದೀರಿ ನೋಡಿ, ಅಂಥವರು ದಯವಿಟ್ಟು Jeevamurtha ಗೊಬ್ಬರ ಹಾಕಿದ ಮೂರು ದಿವಸದೊಳಗೆ ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಹಾಕಲೇಬೇಕು. ಇಲ್ಲಾಂದರೆ ಬರುವಂಥ ಮೊಗ್ಗುಗಳನ್ನು ಆ ವೈಟ್ ಫ್ಲೈಸ್ ತಿಂದಾಗ್ತದೆ. ಅದು ಮತ್ತೆ ನಮಗೆ ಯಾವುದೇ ರೀತಿಯಾಗಿ ಮೊಗ್ಗುಗಳು ಸಿಗುವುದಿಲ್ಲ. ಹಾಗಾಗಿ Jeevamurtha ಗೊಬ್ಬರ ಬಳಸಿದ ನಂತರ ವೈಟ್ ಫ್ಲೈಸ್ನ ಸ್ಪ್ರೇಯನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕು. ಆ ವೈಟ್ ಫ್ಲೈಸ್ನ ಸ್ಪ್ರೇ ಯಾವುದು ಕೂಡ ನಡೆಯುತ್ತೆ. ಆ್ಯರೋ, ಎಕ್ಟ್ರಾ ಅಥವಾ ಫೇಗಸಸ್ ಹೀಗೆ ಯಾವುದು ಹಾಕಿದರೂ ಆಗುತ್ತೆ. ಬಟ್ ನಾನಿಲ್ಲಿ ಯೂಸ್ ಮಾಡಿರುವಂಥದ್ದು ಎಕ್ಟ್ರಾ ಸ್ಪ್ರೇಯನ್ನು. ಆ ಸ್ಪ್ರೇ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಎಕ್ಟ್ರಾವನ್ನು ಹಾಕಿದ್ದೇನೆ. ಹಾಗೆಯೇ ಮಲ್ಲಿಗೆ ಗಿಡಗಳಿಗೆ Jeevamurtha ಗೊಬ್ಬರ ತುಂಬ ಒಳ್ಳೆಯ ಗೊಬ್ಬರ. ಇದನ್ನೊಂದು ಎರಡು ತಿಂಗಳಿಗೊಮ್ಮೆ ಹಾಕಲೇಬೇಕು. ಮಳೆ ಬರುವಂಥ ಸಂದರ್ಭದಲ್ಲಿ Jeevamurtha ಗೊಬ್ಬರವನ್ನು ಹಾಕಬಾರ್ದು. ಮಳೆ ಬರುವಂಥ ಸಂದರ್ಭದಲ್ಲಿ ನೀವು Jeevamurtha ಗೊಬ್ಬರವೇನಾದರೂ ಬಳಸಿದರೆ ಗಿಡದಲ್ಲಿ ತುಂಬ ಹುಳಗಳಾಗುತ್ತೆ. ಹಾಗೆಯೇ ಅದು ಬುಡವ ಬುಡ ಕೊಳಿಲಿಕ್ಕೆ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ Jeevamurtha ಗೊಬ್ಬರ ಬಿಸಿಲು ಬೀಳುವ ಬಿಸಿಲು ಬಿದ್ದಾಗ ಮಾತ್ರ ಈ ಗೊಬ್ಬರವನ್ನು ಯೂಸ್ ಮಾಡಬೇಕು. ಮತ್ತು ಎರಡು ತಿಂಗಳಿಗೊಮ್ಮೆ ಆದರೂ Jeevamurtha ಗೊಬ್ಬರವನ್ನು ಮಲ್ಲಿಗೆ ಗಿಡಗಳಿಗೆ ಹಾಕಲೇಬೇಕು. ಇದು ತುಂಬ ಒಳ್ಳೆಯ ಗೊಬ್ಬರ. ಗಿಡ ಉತ್ತಮವಾಗಿ ಚಿಗುರು ಬರಲು ಮತ್ತು ಗಿಡದಲ್ಲಿ ಉತ್ತಮವಾಗಿ ನಾವು ಇಳುವರಿಯನ್ನು ನಿರೀಕ್ಷಿಸಲು ಈ ಗೊಬ್ಬರ ತುಂಬಾ ಒಳ್ಳೆಯದು.
ಈ ಗೊಬ್ಬರವನ್ನು ಹಾಕಿದ ನಂತರ ಗಿಡದಲ್ಲಿ ಒಳ್ಳೆಯ ಗ್ರೋತಿಂಗ್ ಬರ್ತದೆ. ಹಾಗೆ ಮೊಗ್ಗುಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿ ಬರ್ತದೆ. ಹಾಗಾಗಿ ಈ ಗೊಬ್ಬರವನ್ನು ಎರಡು ತಿಂಗಳಿಗೊಮ್ಮೆ ಆದರೂ ಬಳಸಲೇಬೇಕು. ಹಾಗೆಯೇ ನಾನು ನನ್ನ ಗಿಡಗಳಿಗೆ ಲೀಫ್ ಮೋಲ್ಡ್ ಕಂಪೋಸ್ಟನ್ನು ಹಾಕಿದ ನಂತರ Jeevamurtha ಗೊಬ್ಬರವನ್ನು ಬಳಸಿರು ಬಳಸಿರುವಂಥದ್ದು. ಹಾಗಾಗಿ ಗಿಡ ಇಷ್ಟು ಚೆನ್ನಾಗಿ ಗ್ರೋತಿಂಗ್ ಬರಲಿಕ್ಕೆ ಕೂಡ ಸಹಕಾರಿಯಾಗಿದೆ. ಆ ಲೀಫ್ ಮೋಲ್ಡ್ ಕಂಪೋಸ್ಟ್ ಕೂಡ ಗಿಡಗಳಿಗೆ ತುಂಬ ಒಳ್ಳೆಯದು. ಲೀಫ್ ಮೋಲ್ಡ್ ಕಂಪೋಸ್ಟನ್ನು ತಯಾರಿಸುವಾಗ ಜಾಸ್ತಿಯಾಗಿ ಅದಕ್ಕೆ ಸೆಗಣಿಯನ್ನು ಹಾಕಬಾರ್ದು. ಸೆಗಣಿ ಸ್ವಲ್ಪವೇ ಹಾಕಿ ಜಾಸ್ತಿಯಾಗಿ ತರಗೆಲೆಯನ್ನು ಹಾಕಿ ಅದನ್ನು ಕೊಳಿಲಿಕ್ಕೆ ಬಿಡಬೇಕು. ಆವಾಗ ಮಾತ್ರ ಆ ಲೀಫ್ ಮೋಲ್ಡ್ ಕಂಪೋಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಜಾಸ್ತಿ ಸೆಗಣಿ ಎಲ್ಲ ಹಾಕಿದರೆ ಅಷ್ಟು ಒಳ್ಳೆಯದಾಗಿ ಬರುವುದಿಲ್ಲ ಅದು. ಜಾಸ್ತಿ ಅದರಲ್ಲಿ ತರಗೆಲೆ ಇರಬೇಕು. ಅದನ್ನು ಹಾಕಿದ ನಂತರವೇ Jeevamurtha ಗೊಬ್ಬರವನ್ನು ಬಳಕೆ ಮಾಡಬೇಕು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ. Thanks for watching.